ಎಲ್ಲ ನನ್ನ ಸ್ನೇಹಿತರಿಗೆ ನೋಡ್ರಪ್ಪ, ನಾವು ಏನಪ್ಪ ಅಂತಂದ್ರೆ ಬಾದಾಮಿ ಚಾಲುಕ್ಯರ ನಾಡಾಗಿರ್ತಕ್ಕಂಥ ಬಾದಾಮಿಗೆ ಬಂದೀವಿ. ಇಲ್ಲಿ ಏನಪ್ಪ ಅಂದ್ರೆ ನೋಡು, ಮಹಾಕೂಟೇಶ್ವರ, ಇದು ಅದ್ಭುತವಾದ ಸ್ಥಳ. ಇಲ್ಲಿ ಹಳೆಯದಾದ ಐತಿಹಾಸಿಕ ಒಂದು ದೇವಾಲಯದಲ್ಲಿ ಹೊಂಟೀವಿ ನೋಡ್ರಿ. ನಮ್ಮ ದೋಸ್ತ್ ಕರ್ಕೊಂಡು ಹೊಂಟಾನ. ಸಿಕ್ಕಾಪಟ್ಟೆ ತೆಂಗಿನ ಗಿಡ ಅದಾವ ಇದ್ರೊಳಗೆಲ್ಲ ಸುತ್ತಮುತ್ತ. ಒಳಗೆ ಹೋದ್ವಿ, ಒಳಗೆ ಹೋಗಿ ಸುತ್ತಮುತ್ತೆಲ್ಲ ನೋಡಾಕತ್ತೀವಿ. ಮಣ್ಗಂಡ ಗಿಡ, ಬಳ್ಳಿ ಪಳ್ಳಿ ಎಲ್ಲ ಥರ ಅದಾವ. ಒಳಗೆ ಹೋಗಿ ನೋಡ್ತೀವಿ, ಸಿಕ್ಕಾಪಟ್ಟೆ ಕನಕಾಪುಡಿ ಸಿಕ್ಕಾಪಟ್ಟೆ ಒಳಗಿದ್ದು. ಒಳಗೆ ಶಿವನ ಮೂರ್ತಿ ಇತ್ತು. ಶಿವನ ದರ್ಶನ ಮಾಡ್ಕೊಂಡಿವಿ ಹಂಗ. ಈ ದೇವಸ್ಥಾನ ನೋಡ್ಕೊಂಡು ಮುಂದಿನ ಮಗ್ಲಿರ್ತಕ್ಕಂಥ ಮತ್ತೊಂದು ದೇವಸ್ಥಾನ ನೋಡಕ್ಕೆ ಹೊಂಟಿವಿ. ಹಳೆಯದಾದ ಶಿಲಾವಿನ್ಯಾಸ ಕೆತ್ತನೆದೊಂದಿಗೆ ಒಳ್ಳೆ ಅದ್ಭುತ ದೇವಾಲಯಗಳು ಇಲ್ಲಿವೆ. ಈ ದೇವಾಲಯದಾಗ ಎಲ್ಲ ಥರ ಒಳಗೆ ದರ್ಶನ ಮಾಡಿಕೊಂಡು ಒಂದು ಇದರ ಬಾಜು ಒಂದು ಹಳೇದಾದ ಬಾವಿ ಇದೆ. ಆ ಬಾವಿಯನ್ನು ನೋಡಕ್ಕೆ ಹೊಂಟಿವಿ. ಬರ್ರಿ ಸ್ನೇಹಿತರೆ, ನೋಡೋಣ.